ಶ್ರೀ ಗುರುಭ್ಯೋ ನಮಃ. ಶ್ರೀಮತೇ ರಾಮಾನುಜಾಚಾರ್ಯಾಯ ನಮಃ. ಸಕಲ ವೀಕ್ಷಕರಿಗೂ ಸಹ ಶ್ರೀ ಶ್ರೀನಿವಾಸ್ ಗುರೂಜಿಯ ಅನಂತ ನಮನಗಳನ್ನು ಸಲ್ಲಿಸುತ್ತಾ, ನಾನು ಈ ದಿನ ಈ ಜೂನ್ ತಿಂಗಳ ಭವಿಷ್ಯದಲ್ಲಿ ಮಿಥುನ ರಾಶಿಯನ್ನು ತೆಗೆದುಕೊಳ್ತೇನೆ. ಮಿಥುನ ರಾಶಿಯವರಿಗೆ ಬಹಳ ಬದಲಾವಣೆಗಳನ್ನು ನೋಡುವಂಥ ಸನ್ನಿವೇಶಗಳು ಬರುತ್ತೆ. ಮಿಥುನ ರಾಶಿಗೆ ಗುರುಬಲ ಇಲ್ಲ. ಇನ್ನು ಸುಮಾರು ಆರು ತಿಂಗಳುಗಳ ಕಾಲ ಗುರುಬಲ ಇರೋದಿಲ್ಲ. ಆದರೆ ಮಿಕ್ಕಿದ ಗ್ರಹಗಳಂತೂ ಉಚ್ಚ ಸ್ಥಾನಕ್ಕೆ ಬರುತ್ತೆ. ಹಾಗಾದರೆ ಏನೇನಿರುತ್ತೆ ಅಂತ ವಾತಾವರಣ ತೆಗೆದುಕೊಂಡ್ರೆ, ನಾನು ಹನ್ನೆರಡನೇ ತಾರೀಕು ನಿಮಗೆ ಶುಕ್ರ ಪ್ರವೇಶವಾದರೆ ಹದಿನಾಲ್ಕನೇ ತಾರೀಕು ರವಿ ಮತ್ತು ಬುಧ ಪ್ರವೇಶವಾಗ್ತಾನೆ ಮಿಥುನ ರಾಶಿಯವರೆಗೆ ಜೂನ್ ತಿಂಗಳಲ್ಲಿ. ಅನಂತರದಲ್ಲಿ ನಿಮಗೆ ಹನ್ನೆರಡನೇ ಮನೆಯಲ್ಲಿ ಗುರು ಇದ್ದು ವಿವಾಹಾದಿ ಕಾರ್ಯಗಳಲ್ಲಿ ಅಡೆತಡೆ, ಹೊಸ ಕೆಲಸಗಳಲ್ಲಿ ಹಿನ್ನಡೆ, ಇದೊಂದು ಒಂದು ಸೈಡಲ್ಲಿದ್ದರೆ ನಿಮಗೆ ಹಣಕಾಸಿನ ಹೇರಳವಾದಂಥ ಅನುಕೂಲತೆಗಳು, ಭೂಮಿ ಪ್ರಾಪ್ತಿ, ಮನೆ ಕಟ್ಟೋದಕ್ಕೆ ಯೋಗ, ಭೂಮಿ ತೆಗೆದುಕೊಳ್ಳೋದಕ್ಕೆ ಯೋಗ, ವಾಹನ, ವಸ್ತು, ಒಡವೆ ಇಷ್ಟನ್ನು ತೆಗೆದುಕೊಳ್ಳೋದಕ್ಕೆ ಮಿಥುನ್ ರಾಶಿಯವರಿಗೆ ದೊಡ್ಡ ಮಟ್ಟದ ಯೋಗ. ಹಣಕಾಸಿನ ಅನುಕೂಲಗಳು, ಎಷ್ಟೋ ಹೊರಗಡೆ ಕೊಟ್ಟಂತಹ ಸಾಲದ ವ್ಯವಹಾರಗಳು ನಿಮಗೆ ಎಲ್ಲವೂ ಕ್ಲಿಯರ್ ಆಗುವಂಥ ಸನ್ನಿವೇಶಗಳು ಬರುತ್ತೆ. ಅಕಸ್ಮಾತ್ ಯಾವುದಾದ್ರೂ ಕೋರ್ಟು ಕಚೇರಿಗಳಲ್ಲಿ ಏನಾದರೂ ನಿಮಗೆ ಕೆಲಸಗಳಿದ್ದರೆ, ಕೋರ್ಟು ಕಚೇರಿಗಳ ವಿಚಾರಗಳು ನಿಮ್ಮಲ್ಲಿದ್ದರೆ, ಯಾವುದಾದ್ರೂ ಪೊಲೀಸ್ ಸ್ಟೇಷನಲ್ಲಿ ಯಾವುದಾದ್ರು ಸಮಸ್ಯೆಗಳಿಂದ ನೀವೇನೋ ಸಿಕ್ಕಾಕೊಂಡಿದ್ರೆ, ಇದರಿಂದ ಜೂನ್ ತಿಂಗಳಲ್ಲಿ ನೀವು ಬಿಡುಗಡೆಯನ್ನು ಹೊಂದುವಂಥ ಎಲ್ಲ ಶುಭ ಲಕ್ಷಣಗಳು ಮಿಥುನ ರಾಶಿಯವರಿಗಿರುತ್ತೆ. ಜೊತೆಯಲ್ಲಿ ಮಿಥುನ ರಾಶಿಯವರಿಗೆ ಉಚ್ಚ ಸ್ಥಾನದಲ್ಲಿ ರವಿ ಸೇರಿಕೊಳ್ತಾನೆ. ರವಿ ಬರೋದ್ರಿಂದ ನಿಮಗೆ ಕೀರ್ತಿ ವೃದ್ಧಿಯಾಗುವಂಥ ಸನ್ನಿವೇಶಗಳು, ಹಣಕಾಸಿನ ಅನುಕೂಲತೆ ಆಗುವಂಥ ಸನ್ನಿವೇಶಗಳು, ಬುಧ ಆದಿತ್ಯ ಯೋಗದಲ್ಲಿ ಕೂಡುವಂಥದ್ದು, ಬುಧ ಆದಿತ್ಯ ಯೋಗದಲ್ಲಿ ಉಚ್ಚ ಸ್ಥಾನಕ್ಕೆ ಶುಕ್ರ ಸೇರಿಕೊಳ್ಳೋದ್ರಿಂದ ನಿಮಗೆ ನಾನು ಆಗಲೇ ಹೇಳಿದೆ, ಹಣಕಾಸಿನ ಅನುಕೂಲ ಜೊತೆಯಲ್ಲಿ ಪಿತ್ರಾರ್ಜಿತ ಸೊತ್ತುಗಳಿಂದ ಲಾಭ ನಿಮಗೆ. ಪಿತ್ರಾರ್ಜಿತ ಸೊತ್ತುಗಳು ಸಿಗುವಂಥದ್ದು, ಭೂಮಿ ಪ್ರಾಪ್ತಿಯಾಗುವಂಥದ್ದು, ದೊಡ್ಡ ಮಟ್ಟದ ಯೋಗಗಳಿಂದ ಕೂಡಿರುವಂಥದ್ದು ಮಿಥುನ ರಾಶಿ. ಮಿಥುನ ರಾಶಿಯವರು ಅಧಿಪತಿಯಾದಂಥವನೇ ಬುಧಗ್ರಹ. ಇವರು ಬಹಳವಾದಂತಹ ಟೆಕ್ನಿಕಲ್ ತುಂಬ ಚೆನ್ನಾಗಿರುತ್ತೆ, ಬುದ್ಧಿಶಕ್ತಿ ಬಹಳ ಚೆನ್ನಾಗಿರುತ್ತೆ ನಿಮಗೆ, ಬುದ್ಧಿ ಚಾತುರ್ಯತೆ ತುಂಬ ಚೆನ್ನಾಗಿರುತ್ತೆ. ಅಕಸ್ಮಾತ್ ಇವರೇನಾದರೂ ಮಿಥುನ ರಾಶಿಯವರು ನ್ಯಾಯಾಧಿಪತಿಗಳಾಗಿದ್ದರೆ, ಲಾಯರ್ಗಳಾಗಿದ್ದರೆ ತುಂಬ ಸಕ್ಸಸ್ಸನ್ನು ಕಾಣ್ತಿರ್ತಾರೆ. ನೀವು ಯಾರೇ ಮಿಥುನ ರಾಶಿಯವರು ಅಕಸ್ಮಾತ್ ಇದ್ದರೆ ನೋಡಿ, ಫೇಲ್ಯೂರ್ ಆಗೋದಿಲ್ಲ. ಮಿಥುನ್ ರಾಶಿಯವರು ಫೇಲ್ಯೂರ್ ಆಗೋದಿಲ್ಲ.
ಮಿಥುನ ರಾಶಿಯವರಿಗೆ ಟೆಕ್ನಿಕಲ್ ಅಂಡ್ ಜನರಲ್ ನಾಲೆಡ್ಜ್ ತುಂಬ ಚೆನ್ನಾಗಿರುತ್ತೆ. ಈ ಜನರಲ್ ನಾಲೆಡ್ಜ್ ಎಲ್ಲಿಗೆ ತಗೊಂಡೋಗುತ್ತೆ ಅಂದರೆ, ಅವ್ರನ್ನ ಒಬ್ಬ ಮನುಷ್ಯನ ಎದುರುಗಡೆ ನಾವು ಮಾತನಾಡ್ತಿದ್ರೆ ಅವನ ಮನಸ್ಸಿನಲ್ಲಿರುವಂತಹ ಭಾವನೆಗಳಿಂದ ನಾವು ಕಂಡುಹಿಡಿಬೋದು. ಇದನ್ನೇ ಅವನು ಯೋಚನೆ ಮಾಡ್ತಿದ್ದಾನೆ, ಇದನ್ನೇ ಆಲೋಚನೆ ಮಾಡ್ತಿದ್ದಾನೆ, ಹಿಂಗಿದ್ರೆ ಈಗ ಆಗುತ್ತೆ ಅಂತ ಹೇಳುವಂಥದ್ದು ಸಂಪೂರ್ಣವಾದಂತಹ ಅವನ ಆಲ್ಮೋಸ್ಟ್ ಭವಿಷ್ಯವನ್ನು ಕೇವಲ ಅವನ ನಡವಳಿಕೆಯಲ್ಲಿ ನಾವು ಊಹೆಯನ್ನು ಮಾಡಿಕೊಳ್ಳುವಂತಹ ಚಾಕುಚಕ್ಯತೆ, ಅಷ್ಟು ಮೈಂಡ್ಸೆಟ್ ಮಿಥುನ ರಾಶಿಯವರಿಗಿರುತ್ತೆ. ಮಿಥುನ ರಾಶಿಯವರು ಅಧಿಪತಿಯಾದಂತಹ ಬುಧಗ್ರಹ ಇರೋದ್ರಿಂದ, ನಿಮ್ಮ ವ್ಯವಹಾರಗಳು ತುಂಬ ಚೆನ್ನಾಗೂ ಇರೋದ್ರಿಂದ, ಜೂನ್ ತಿಂಗಳು ನಿಮಗೆ ತುಂಬ ಲಾಭದಾಯಕವೂ ಆಗೋದ್ರಿಂದ ನಾನು ಹೇಳುವಂಥದ್ದು, ನೀವು ಸದಾಕಾಲ ಯಾವಾಗಲೂ ಸಹ ಮಹಾವಿಷ್ಣು ಧ್ಯಾನವನ್ನು ಮಾಡುವಂಥದ್ದು, ಭೂವರಾಹಸ್ವಾಮಿ ಪ್ರಾರ್ಥನೆಗಳನ್ನು ಮಾಡಿಕೊಳ್ಳುವಂಥದ್ದು, ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಜೊತೆಯಲ್ಲಿ ನಿಮಗೆಲ್ಲಾದರೂ ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನ ಸಿಕ್ಕಿದ್ರೆ ಅಲ್ಲಿ ನೀವು ಶ್ರೀರಂಗಪಟ್ಟಣ ಹೋಗ್ತೀರಿ, ಶ್ರೀರಂಗಂಗೆ ಹೋಗ್ತೀರಿ. ಎಲ್ಲಿ ನಿಮಗೆ ಹತ್ತಿರದಲ್ಲಿ ನಿಮಗೆ ರಂಗನಾಥ ಸ್ವಾಮಿ ಮಾಗಡಿಯಲ್ಲೂ ಸಹ ಸಿಗುತ್ತೆ. ಎಲ್ಲಿ ರಂಗನಾಥ ಸ್ವಾಮಿ ದೇವಸ್ಥಾನ ಸಿಗುತ್ತೋ ಅಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಶ್ರೀರಂಗನ ಅನುಗ್ರಹ ಮಿಥುನ ರಾಶಿಯವರಿಗೆ ಹೆಚ್ಚಿನದಾಗಿ ಒಲಿಯುತ್ತೆ. ಅವನ ಅನುಗ್ರಹದಿಂದ ನಿಮ್ಮ ಜೀವನ ಬಹಳ ಉತ್ತುಂಗಕ್ಕೆ ಹೋಗುವಂಥ ಸನ್ನಿವೇಶಗಳು, ದೊಡ್ಡ ಮಟ್ಟದ ಲಾಭ ತಂದುಕೊಡುವಂಥ ದಿನಗಳು ಖಂಡಿತವಾಗಿ ನಿಮಗೆ ಬಹಳ ಹತ್ತಿರದಲ್ಲಿದೆ ಅಂತ ಹೇಳ್ತಾ, ಇದು ವಿಶೇಷವಾದಂತಹ ಸಂಚಿಕೆ. ಈ ಸಂಚಿಕೆಯ ಜೂನ್ ತಿಂಗಳಲ್ಲಿರುವಂತಹ ಮಿಥುನ ರಾಶಿಯ ಭವಿಷ್ಯದ ಕಾರ್ಯಕ್ರಮಕ್ಕೆ ಮಂಗಳವನ್ನಾಡ್ತೇನೆ. ಹೆಚ್ಚಿನ ವಿಚಾರಗಳಿಗೆ ಮತ್ತೆ ಭೇಟಿ ಮಾಡ್ತೀನಿ ಅಂತ ಹೇಳ್ತಾ ಕಾರ್ಯಕ್ರಮಕ್ಕೆ ಮುಕ್ತಾಯ ಮಾಡ್ತೇನೆ. ನಮಸ್ಕಾರ.